ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ಆಲೂಗಡ್ಡೆ ಉಪಯೋಗಿಸ್ಕೊಂಡು ಒಂದು ಅದ್ಭುತವಾಗಿರುವಂಥದ್ದು ಸರಳವಾಗಿ ಎಲ್ರಿಗೂ ಮಾಡಲಿಕ್ಕೆ ಆಗುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ತಿನ್ನೋದಿಕ್ಕೂ ಅದೇ ರೀತಿ ಸೂಪರ್ ಆಗಿರುತ್ತೆ. ಇವಾಗಂತೂ ವೆಕೆ ವೆಕೇಶನ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ, ಎಲ್ರಿಗೂ ಇದನ್ನು ಟ್ರೈ ಮಾಡ್ಬೋದು. ಬನ್ನಿ ನೋಡೋಣ ಇದು ಏನು ಅಂತ. ಮೊದಲು ಆಲೂಗಡ್ಡೆ, ನಾಲ್ಕು ಆಲೂಗಡ್ಡೆ ಈ ರೀತಿ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ನೋಡಿ, ನಾವು ಈ ರೀತಿ ತುರಿತೀವಲ್ವ, ಅದರಲ್ಲಿ ತುರಿಬೇಕು. ಅಂದರೆ ನಾವು ನಾರ್ಮಲ್ ಯಾವತ್ತೂ ತುರಿಯೋ ಥರ ಅಲ್ಲ, ಸ್ವಲ್ಪ ಪ್ರೆಷರ್ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಇದನ್ನು ತುರಿಬೇಕು. ಅಂದರೆ ಆವಾಗ ಏನಾಗುತ್ತೆ ಅಂದರೆ ಪೀಸ್ ಬರುತ್ತಲ್ಲ, ಸ್ವಲ್ಪ ದಪ್ಪಕ್ಕೆ ಸಿಗಬೇಕು ನಮಗೆ, ಬರೀ ತೆಳುವಾಗಿ ಆ ರೀತಿ ಅಲ್ಲ, ಸ್ವಲ್ಪ ನಾವು ನಾರ್ಮಲ್ ತುರಿಯೋದಕ್ಕಿಂತ ಸ್ವಲ್ಪ ಶಕ್ತಿ ಉಪ್ ಜಾಸ್ತಿ ಉಪಯೋಗಿಸ್ಕೊಂಡು ಇದನ್ನು ಈ ರೀತಿ ತುರಿಕೊ ತುರಿ ತುರಿಬೇಕು. ಆವಾಗ ಕರೆಕ್ಟಾಗಿ ಸಿಗುತ್ತೆ ನಮಗೆ. ನೋಡಿ ಈ ರೀತಿ ಸ್ವಲ್ಪ ಉದ್ದಕ್ಕಿರುವ ಆಲೂಗಡ್ಡೆ ತಗೊಂಡು ಸ್ವಲ್ಪ ಉದ್ದಕ್ಕೆ ಸಿಗುತ್ತೆ ನಮಗೆ ಪೀಸ್. ನೋಡಿ ಈ ರೀತಿ ಫುಲ್ಲಾಗಿ ಎಲ್ಲವನ್ನ ಈ ರೀತಿ ತುರಿಬೇಕು. ಅಂದರೆ ಆ ಪೀಸ್ ಬರುತ್ತಲ್ಲ, ಸ್ವಲ್ಪ ದಪ್ಪಕ್ಕಿರಬೇಕು. ನೋಡಿ ಎಲ್ಲ ಕೂಡ ತುರ್ಕೊಂಡಿದ್ದೀನಿ. ಇನ್ನು ಇದನ್ನು ತೊಳಿಬೇಕು, ನೀರಲ್ಲಿ ಹಾಕ್ಬಿಟ್ಟು, ತಣ್ಣೀರಲ್ಲಿ ಹಾಕ್ಬಿಟ್ಟು ನೋಡಿ ಎಲ್ಲ ಕೂಡ ಇದನ್ನು ತಣ್ಣೀರಲ್ಲಿ ಹಾಕಬೇಕು. ಆಗ ನೋಡಿ ನೀರಿನ ಕಲರೇ ಚೇಂಜ್ ಆಗುತ್ತೆ, ಅಂದರೆ ಅದರಲ್ಲಿರೋ ಎಕ್ಸ್ಟ್ರಾ ಸ್ಟಾರ್ಚ್ ಎಲ್ಲ ಹೋಗ್ಬಿಡುತ್ತೆ. ಈ ರೀತಿ ಎಲ್ಲ ಕೂಡ ಹಾಕ್ಕೊಳ್ಳಿ ಹಾಕ್ಕೊಳ್ಳಿ. ನಾನಿಲ್ಲಿ ನಾಲ್ಕು ಆಲೂಗಡ್ಡೆಯಲ್ಲಿ ಮಾಡಿರೋದು ನೋಡಿ, ಇಷ್ಟೇ ಆಗೋದು. ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ತಗೋಬೋದು. ನೋಡಿ ಫುಲ್ಲಾಗಿ ಇದನ್ನು ಈ ರೀತಿ ತೊಳಿಬೇಕು. ನಾನು ನೀರೆಲ್ಲ ಚೇಂಜ್ ಮಾಡಿ ಒಂದೆರಡು ಸಲ ತೊಳೆದು ತರ್ತೀನಿ. ನೋಡಿ ಇವಾಗ ನೋಡಿ ನೀರೆಷ್ಟೊಂದು ಟ್ರಾನ್ಸ್ಪರೆಂಟ್ ಆಗಿದೆ ಅಂತ, ಅದರಲ್ಲಿರೋ ಎಕ್ಸ್ಟ್ರಾ ಸ್ಟಾರ್ಚ್ ಎಲ್ಲ ಹೋಗಿದೆ. ಇನ್ನು ನೋಡಿ ಇದನ್ನು ಇವಾಗ ನೋಡಿ ಆ ಪೀಸ್ ನೋಡಿ ಎಷ್ಟು ಕರೆಕ್ಟ್ ಆಗಿದೆ ಅಂತ, ಈ ರೀತಿ ಬರಬೇಕು. ಇನ್ನು ಇದರಲ್ಲಿರುವ ಎಕ್ಸ್ಟ್ರಾ ನೀರೆಲ್ಲ ಹಿಂಡಿ ತೆಗಿಬೇಕು. ನೋಡಿ ಫುಲ್ಲಾಗಿ ಹಿಂಡಿ ತಗೊಂಡ್ಬಿಟ್ಟು ನಾನು ಈ ರೀತಿ ಒಂದು ಸ್ಟ್ರೈನರಲ್ಲಿ ಹಾಕಿಡ್ತಾ ಇದ್ದೀನಿ. ಅಥವಾ ನಿಮಗೆ ಒಂದು ಕಾಟನ್ ಬಟ್ಟೆ ಹರಡ್ಬಿಟ್ಟು ಅದರ ಮೇಲ್ಗಡೆ ಫುಲ್ಲಾಗಿ ಸ್ಪ್ರೆಡ್ ಮಾಡ್ಬೋದು. ಅಂದರೆ ಇದರ ಮೇಲ್ಗಡೆ ಇರುವ ಆ ನೀರಿನ ಅಂಶ ಎಲ್ಲ ನಮಗೆ ಹೋಗಬೇಕು. ನಾನು ಈ ರೀತಿ ಸ್ಪ್ರೆಡ್ ಮಾಡಿಬಿಟ್ಟು ಇದನ್ನು ಫ್ಯಾನ್ ಅಡಿಗೆ ಇಡ್ತೀನಿ, ಅಥವಾ ಕಾಟನ್ ಬಟ್ಟೆ ಎಲ್ಲ ಹಾಕ್ಬಿಟ್ಟು ಆ ರೀತಿ ಹಾಕ್ಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಫ್ಯಾನ್ ಅಡಿಗೆ ಇಟ್ಟರೆ ಕರೆಕ್ಟಾಗಿ ಡ್ರೈ ಆಗಿ ಸಿಗುತ್ತೆ ನಮಗೆ. ನೋಡಿ ಈ ರೀತಿ ಫುಲ್ಲಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಅಥವಾ ಸ್ವಲ್ಪ ಹೊತ್ತು ಬಿಸಿಲಿಗೆ ಇಟ್ಟರು ಆಗ್ಬೋದು, ಹೇಗೂ ಆಗ್ಬೋದು, ಜಾಸ್ತಿ ಬೇಡ, ಅದರ ಮೇಲೆ ಇರುವ ನೀರಿನ ಅಂಶ ಹೋದರೆ ಸಾಕು, ಅಷ್ಟೇ ಸಾಕು. ನೋಡಿ ಈ ರೀತಿ ನಾನು ಫುಲ್ಲಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಫ್ಯಾನ್ ಅಡಿಗೆ ಇಡ್ತೀನಿ. ಕಾಟನ್ ಬಟ್ಟೆಯಲ್ಲಿ ಹಾಕ್ಬಿಟ್ರೆ ಇನ್ನೂ ಕೂಡ ಬೇಗ ಡ್ರೈ ಆಗಿಬಿಡುತ್ತೆ. ನೋಡಿ ಇವಾಗ ನಮಗೆ ಡ್ರೈ ಆಗಿ ಸಿಕ್ಕಿದೆ. ಅದರಲ್ಲಿರೋ ಮೇಲಿನಲ್ಲಿರೋ ಮೇಲೆ ಇರುವ ನೀರಿನ ಅಂಶ ಹೋದರೆ ಸಾಕು. ಇನ್ನೊಂದು ಸಣ್ಣ ಬೌಲಿಗೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಕೂಡ ಹಾಕ್ಬಿಟ್ಟು ಒಂದು ಸಲ ಫುಲ್ಲಾಗಿ ಉಪ್ಪನ್ನು ಕರಗಿಸ್ಕೊಳ್ಳಿ. ಆಮೇಲೆ ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಉಪ್ಪಿನ ನೀರು ರೆಡಿಯಾಗಿದೆ, ಇವಾಗ ಸೈಡಲ್ಲಿ ಇಟ್ಕೊಳ್ಳಿ. ಎಣ್ಣೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಆ ಬಿಸಿ ಬಿಸಿ ಎಣ್ಣೆಯಲ್ಲಿ ಸ್ವಲ್ಪ ಕಡಲೆ ಬೀಜ ಮೊದಲು ಫ್ರೈ ಮಾಡ್ತೀನಿ. ನೋಡಿ ಫುಲ್ಲಾಗಿ ಈ ರೀತಿ ಹಾಕ್ಬಿಟ್ಟು ಹಾಕ್ತೀನಿ. ಇದು ಬೇಕಿದ್ರೆ ನಿಮಗೆ ಡ್ರೈ ಆಗಿ ಅಂದರೆ ಉಪ್ಪೆಲ್ಲ ಹಾಕ್ಬಿಟ್ಟು ಆ ರೀತಿ ಬೇಕಿದ್ರೆ ರೋಸ್ಟ್ ಮಾಡ್ಬೋದು, ತೊಂದರೆ ಏನಿಲ್ಲ. ನಾನಿವಾಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ.
ನೋಡಿ, ಇದು ಫ್ರೈ ಆಗಿದೆ. ಒಂದು ಟಿಶ್ಯೂ ಪೇಪರಲ್ಲಿ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಒಣದ್ರಾಕ್ಷಿ, ಕರಿಬೇವೆಲ್ಲ ತಗೊಂಡಿದ್ದೀನಿ, ಅದನ್ನು ಕೂಡ ಫ್ರೈ ಮಾಡ್ತೀನಿ. ಇಲ್ಲಿ ನಿಮಗೆ ಗೋಡಂಬಿ ತಗೋಬೋದು, ಅದೇ ರೀತಿ ತೆಂಗಿನ ಹೋಳು ಅಂದರೆ ತೆಂಗಿನಕಾಯಿ ಸಣ್ಣ ಸಣ್ಣ ಪೀಸ್ ಮಾಡಿಬಿಟ್ಟು ಅದನ್ನು ಫ್ರೈ ಮಾಡ್ಬೋದು. ಯಾವುದು ಬೇಕಿದ್ರೂ ನಿಮ್ಮ ಇಷ್ಟ, ಚಾಯ್ಸ್ ತಗೊಂಡ್ಬಿಟ್ಟು ಮಾಡ್ಬೋದು. ನೋಡಿ, ಇದು ಕೂಡ ಇವಾಗ ರೆಡಿ ಆಗಿದೆ. ಇದನ್ನು ಕೂಡ ಒಂದು ಟಿಶ್ಯೂ ಪೇಪರಲ್ಲಿ ಹಾಕ್ಕೊಳ್ಳಿ. ತೆಗಿತಾ ಇದ್ದೀನಿ. ನೆಕ್ಸ್ಟ್ ನಾವು ರೆಡಿ ಮಾಡಿಟ್ಟಿರುವಂಥ ಆಲೂಗಡ್ಡೆಯ ಆ ಪೀಸ್ ಇದೆಯಲ್ವ, ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಈ ರೀತಿ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಇದು ಬೇಗ ಫ್ರೈ ಆಗುತ್ತೆ. ಆಮೇಲೆ ಇದನ್ನು ಫುಲ್ಲಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಅದೊಂದೇ ಕಡೆ ಅಂದರೆ ಸ ತೆಳುವಾಗಿರುವಂಥ ಪೀಸ್ ಅಲ್ವಾ, ಬೇಗ ಫ್ರೈ ಆಗುತ್ತೆ. ನೋಡಿ, ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಒಂದು ಅರ್ಧ ಬೇಯುವಾಗ ಏನು ಮಾಡಬೇಕಂದ್ರೆ, ನಾವು ಆವಾಗ ಉಪ್ಪಿನ ನೀರು ರೆಡಿ ಮಾಡಿಟ್ಕೊಂಡಿದ್ದೀವಲ್ವ, ಅದರಿಂದ ಒಂದು ನಾಲ್ ಒಂದು ಎರಡು ಮೂರು ಡ್ರಾಪ್ಸ್ ಈ ರೀತಿ ಹಾಕಬೇಕು. ಆವಾಗ ಫ್ಲೇಮ್ ಮಾತ್ರ ಸ್ವಲ್ಪ ಕಡಿಮೆ ಮಾಡಿ ಇಟ್ಕೊಳ್ಳಿ ಆಯಿತಾ, ಆಮೇಲೆ ಜಾಸ್ತಿ ಮಾಡ್ಕೊಳ್ಳಿ. ನೋಡಿ, ಫುಲ್ಲಾಗಿ ಬೇಯಿಸ್ಕೊಳ್ಳಿ. ಇದನ್ನು ಒಳ್ಳೆ ಕ್ರಿಸ್ಪಿಯಾಗಿ ಬರುವ ತನಕ ಫ್ರೈ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫ್ರೈ ಮಾಡಿಬಿಟ್ಟು ಇದನ್ನು ತೆಗಿತಾ ಇದ್ದೀನಿ. ಇನ್ನು ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡಿ ತರ್ತೀನಿ ನಾನು. ಟಿಶ್ಯೂ ಪೇಪರಲ್ಲಿ ಹಾಕ್ಕೊಳ್ಳಿ, ಎಣ್ಣೆ ಇರುತ್ತೆ. ನೋಡಿ, ಎಲ್ಲ ರೆಡಿ ಆಗಿದೆ. ಇವಾಗ ಅದನ್ನೆಲ್ಲ ನಾನು ಪುನಃ ಟಿಶ್ಯೂ ಪೇಪರಲ್ಲಿ ಹಾಕಿಡ್ತಾ ಇದ್ದೀನಿ. ಒಮ್ಮೆ ಹಾಕಿಟ್ಕೊಂಡಿದ್ದೀನಿ. ಇನ್ನು ನಾನು ಇದಕ್ಕೆ ಇದು ನಾವು ಫ್ರೈ ಮಾಡಿಟ್ಕೊಂಡಿರುವಂತಹ ಕಡಲೆ ಬೀಜ, ಕರಿಬೇವು, ಒಣದ್ರಾಕ್ಷಿ, ಆಮೇಲೆ ಸ್ವಲ್ಪ ಅರಶಿನ ಹುಡಿ, ಸ್ವಲ್ಪ ಮೆಣಸಿನ ಹುಡಿ, ಉಪ್ಪು ನಾವು ಆಲ್ರೆಡಿ ಹಾಕ್ಕೊಂಡಿದ್ದೀವಿ, ಆದ ಕಾರಣ ಹಾಕ್ತಾ ಇಲ್ಲ. ಇನ್ನು ಇದನ್ನು ಮಿಕ್ಸ್ ಮಾಡಿಬಿಟ್ರೆ ನಮಗೊಂದು ಸೂಪರ್ ಆಗಿರುವಂಥ ಗರಿ ಗರಿ ಆಗಿರುವಂಥ ಆಲೂಗಡ್ಡೆ ಮಿಕ್ಸ್ಚರ್ ಇಲ್ಲಿ ರೆಡಿ ಆಗುತ್ತೆ. ಇಷ್ಟು ಸುಲಭವಾಗಿ ನೋಡಿ, ನಾವು ನಾಲ್ಕು ಆಲೂಗಡ್ಡೆಯಲ್ಲಿ ಮಾಡಿ ನಮ್ಗೆ ಇಷ್ಟೇ ಸಿಕ್ಕಿರೋದು. ನೀವು ಬೇಕಿದ್ರೆ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ, ಯಾಕಂದರೆ ಇದು ಯಾವ ರೀತಿ ಮುಗೀತೆ ಅಂತಾನೆ ಗೊತ್ತಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you.